Hey viewers, welcome back to my channel. ಇವತ್ತು ನಾನು ಸೂಪರ್ ಟೇಸ್ಟಿಯಾಗಿ ಕೇರಳ ಸ್ಟೈಲಲ್ಲಿ ಮಾಡುವ kalthappam ರೆಸಿಪಿ ಹೇಗೆ ಮಾಡೋದು ಎಂದು ನೋಡೋಣ. ಇದು ತುಂಬ ಟೇಸ್ಟಿಯಾಗೂ ಸ್ವೀಟಾಗಿರುತ್ತೆ, ಎಲ್ಲರೂ ಟ್ರೈ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋಣ ಎಂದು ನೋಡೋಣ. ಮೊದಲಿಗೆ ನಾನು ಇಲ್ಲಿ ಎರಡು ಮೂರು ಕಪ್ಪಷ್ಟು ಅಕ್ಕಿಯನ್ನು ನೆನೆಸಿಟ್ಟಿದ್ದೆ. ಎರಡು ಮೂರು ಕಪ್ಪಷ್ಟು ಅನ್ನವನ್ನು ಕೂಡ ತೆಗೆದಿದ್ದೇನೆ. ಈಗ ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ತೆಂಗಿನ ತುರಿಯನ್ನು ಹಾಕೋಣ. ನಂತರ ಈಗ ಇದಕ್ಕೆ ನೆನೆಸಿಟ್ಟ ಅಕ್ಕಿಯನ್ನು ಕೂಡ ಆ್ಯಡ್ ಮಾಡೋಣ. ನಂತರ ಅನ್ನವನ್ನು ಕೂಡ ಆ್ಯಡ್ ಮಾಡೋಣ. ಈಗ ಇದಕ್ಕೆ ಏಲಕ್ಕಿಯನ್ನು ಆ್ಯಡ್ ಮಾಡೋಣ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಈಗ ಇದನ್ನು ಗ್ರೈಂಡ್ ಮಾಡೋಣ. ನೋಡಿ, ಈ ಟೆಕ್ಸ್ಚರ್ನಲ್ಲಿ ಇದು ಗ್ರೈಂಡ್ ಮಾಡಬೇಕು. ಈಗ ಇದಕ್ಕೆ ಬೆಲ್ಲದ ಸಿರಪನ್ನು ಆ್ಯಡ್ ಮಾಡೋಣ. ಆ್ಯಡ್ ಮಾಡುವಾಗ ಫಿಲ್ಟರ್ ಮಾಡಿ ಆ್ಯಡ್ ಮಾಡಬೇಕು, ಇಲ್ಲದಿದ್ದರೆ ಅದರ ಕಸ ಕಡ್ಡಿ ಕೂಡ ಅದರೊಳಗೆ ಬೀಳುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಕುಕ್ಕರ್ಗೆ ಎಣ್ಣೆ ಅಥವಾ ತುಪ್ಪವನ್ನು ಆ್ಯಡ್ ಮಾಡೋಣ. ನಂತರ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿದ ಈರುಳ್ಳಿ ಹಾಗೂ ಸಣ್ಣದಾಗಿ ಕಟ್ ಮಾಡಿದ ತೆಂಗಿನಕಾಯಿಯನ್ನು ಆ್ಯಡ್ ಮಾಡೋಣ. ನಂತರ ಚೆನ್ನಾಗಿ ಸಾಟ್ ಮಾಡಬೇಕು. ಈಗ ಇದಕ್ಕೆ ನಾವು ಮೊದಲಿಗೆ ಮಾಡಿ ಇಟ್ಟ ಅಕ್ಕಿ ಹಾಗೂ ಬೆಲ್ಲದ ಮಿಶ್ರಣವನ್ನು ಹಾಕೋಣ. ಈಗ ಕುಕ್ಕರ್ನ ಮುಚ್ಚಳವನ್ನು ಹಾಕೋಣ, ಆದರೆ ವಿಷಲನ್ನು ಹಾಕೋದು ಬೇಡ. ಈಗ ಇದು ಬೆಂದಿದೆ ಅಂತ ಹೇಗೆ ಗೊತ್ತಾಗ್ತದೆ ಅಂದರೆ, ಆ ವಿಷಲ ಮೇಲೆ ಒಂದು ಚಿನ್ ಸಣ್ಣದಾಗಿ ಗಾಳಿ ಬರುತ್ತೆ, ಆಗ ಇದು ಬೆಂದಿದೆ ಅಂತ ಅರ್ಥ. ಈಗ ಇದು ಫುಲ್ಲು ತಣ್ಣಗೆ ಆಗುವವರೆಗೆ ಇದನ್ನು ಏನು ಮಾಡಬಾರ್ದು, ಇದನ್ನು ಫುಲ್ಲು ತಣ್ಣಗೆ ಆಗುವವರೆಗೆ ಇಟ್ಟು ನಂತರ ಇದನ್ನು ನಾವು ಒಂದು ಪ್ಲೇಟ್ಗೆ ಸರ್ವ್ ಮಾಡೋಣ. ಇದು ನೋಡಿ, ಇದು ಫುಲ್ಲು ತಣ್ಣಗೆ ಆಗಿದೆ. ಈಗ ಇದನ್ನೊಂದು ಪ್ಲೇಟ್ಗೆ ಹಾಕೋಣ. ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಇದು ಈಸಿಯಾಗಿ ಮಾಡಬಹುದು, ಎಲ್ಲರೂ ಟ್ರೈ ಮಾಡಿ ನೋಡಿ. Thank you for watching the video.